ಬೇಲೂರು ತಾಲೂಕಿನ ಅರಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಾರ್ವಜನಿಕರು ಈ ಹಿಂದೆ ವಿವಿಧ ಸ್ಥಳಗಳಲ್ಲಿ ಮೊಬೈಲ್ ಫೋನ್ಗಳನ್ನು ಕಳೆದುಕೊಂಡು ಈ ಪೋರ್ಟಲ್ ಮೂಲಕ ದೂರು ದಾಖಲಿಸಿದ್ದು ಅಂತವರ ಮೊಬೈಲ್ಗಳನ್ನು ಸಿಇಐಆರ್ ಪೋರ್ಟಲ್ ಮೂಲಕ ಪೊಲೀಸ್ ಇಲಾಖೆ ಪತ್ತೆ ಹಚ್ಚಿ ವಾರಸುದಾರರಿಗೆ ಮರುಕಳಿಸಿದ್ದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ ಒಂದು ವರ್ಷದ ಹಿಂದೆ ನೆಂಟರೊಬ್ಬರ ಅನಾರೋಗ್ಯದ ಸಂಬಂಧ ಜಿಲ್ಲಾಸ್ಪತ್ರೆಯ ಹೊರಾಂಗಣದಲ್ಲಿ ರಾತ್ರಿ ಸಮಯ ತಂಗಿದ್ದ ವೇಳೆ ಮೊಬೈಲ್ ಕದೀಮರು ತಮ್ಮ ಕೈಚಳಕ ತೋರಿಸುವ ಮೂಲಕ ಮೊಬೈಲ್ ಅನ್ನು ಎಸ್ಕೇಪ್ ಮಾಡಿದ್ದು ಈ ಹಿನ್ನೆಲೆ ತಕ್ಷಣ ಈ ಪೋರ್ಟಲ್ ಮೂಲಕ ದೂರು ದಾಖಲಿಸಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ತಿಳಿಸಲಾಗಿತ್ತು ಇದಾದ ವರ್ಷದ ಬಳಿಕ ಸಕ್ರಿಯವಾಗಿದ್ದ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕಳೆದು ಹೋಗಿದ್ದ ಮೊಬೈಲ್ ಫೋನ್ ಅನ್ನು ಪತ್ತೆ ಹಚ್ಚಿ ಮರಳಿ ನೀಡಿರುವುದು ಉತ್ತಮ ಕಾರ್ಯವಾಗಿದೆ ಮೊಬೈಲ್ ಕದಿಮರಿಗೆ ಇದೊಂದು ಎಚ್ಚರಿಕೆ ಸಂದೇಶವಾಗಿದ್ದು ಮುಂದಿನ ದಿನಗಳಲ್ಲಿ ಇವುಗಳಿಗೆ ಕಡಿವಾಣ ಹಾಕಲು ಪೊಲೀಸ್ ಇಲಾಖೆ ಸಜ್ಜಾಗಿದೆ ಎಂದು ಮೊಬೈಲ್ ಕಳೆದುಕೊಂಡವರು ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಹೋಗ್ತಾರೋ ಅವರು ನೋಡ್ಕೊಳ್ಳೋಕೆ ಹೋದಂಥವರು ಅಲ್ಲಿ ಉಳ್ಕೊಳ್ಳೋದಕ್ಕೆ ಒಂದು ಹೊರಾಂಗಣದಲ್ಲಿ ಕ್ಯಾಮ್ರದ ವ್ಯವಸ್ಥೆಗಳಿಲ್ಲದ ಕಾರಣ ಅಲ್ಲಿ ಕೆಲವರು ಅಲ್ಲೇ ಕೆಲಸ ಮಾಡ್ತಿದ್ದಂಥವರು ಕಳತನ ಮಾಡಿಕೊಂಡು ಹೋಗಿ ಸುಮಾರು ಒಂದು ವರ್ಷ ಎರಡು ತಿಂಗಳಾಗಿತ್ತು ಮೊಬೈಲು ನಮಗೆ ಸಿಕ್ಕಿರಲಿಲ್ಲ ಆನಂತರ ನಾವು ಅದನ್ನು ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಗೆ ನಾನು ಅರ್ಜಿ ಮೂಲಕ ಮನವಿ ಮಾಡಿದ್ರಿಂದ ಪೊಲೀಸ್ ಇಲಾಖೆ ಅದನ್ನು ಹುಡುಕಿ ನಮಗೆ ತಂದುಕೊಟ್ಟಿದೆ ಪೊಲೀಸ್ ಇಲಾಖೆಗೆ ಧನ್ಯವಾದಗಳು ಇದೇ ರೀತಿ ಣತನ ಆದಂಥವನ್ನ ಸುರಕ್ಷಿತವಾಗಿ ಹಿಡಿಯೋದಕ್ಕೆ ಪೊಲೀಸ್ ಇಲಾಖೆ ಸಜ್ಜಾಗಿದೆ ಇಂಥ ಒಂದು ಜವಾಬ್ದಾರಿಯುತವಾದ ಒಂದು ಇಲಾಖೆಗೆ ನಾವು ಹೃದಯಪುರಕ್ಕೆ ಹೋಗಿ ಗೌರವಿಸ್ತೇವೆ ಗಣೇಶ್ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ನ್ಯೂಸ್ ಬೇಲೂರು